ಸ್ನೇಹಿತರೆ ನೋಡಿ ಇವತ್ತು ಬಿಬಿಎಂಪಿ ಅವರು ಯಾವ ವ್ಯವಸ್ಥೆಗೆ ಬಂದಿದ್ದಾರೆ ಅಂದ್ರೆ ಈ ಭಾರತ ಮತ್ತೆ ಫೋಟೋವನ್ನು ಬರ್ಸ್ಕೊಂಡು ಕಸ ಹಾಕ್ಬೇಡಿ ಐದ್ ಸಾವಿರ ದಂಡ ಹಾಕ್ತಿವಿ ಅನ್ನೋ ಲೆವೆಲ್ ಬಿಬಿಎಂಪಿ ಬಂದಿದೆ ಬೆಂಗಳೂರಿನ ಬಸವನಗುಡಿ ಏರಿಯಾದಲ್ಲಿ ಜಪಿ ಕನಪುರ ಜಯನಗರ ಲಿಮಿಟ್ಸ್ ಅಲ್ಲಿ ಕನಪುರ ಮೇನ್ ರೋಡ್ ಏನ್ ಸರ್ ಮಿಸ್ರು ಯಾರು ಕೊಟ್ಟಿದ್ದಾರೆ ದೇವ್ರ ಫೋಟೋ ಆಗ್ಲಿ ಕೇಳಿ ನಾವೇ ಹಾಕ್ತಾ ಇರೋ ಯಾಕೆ ಹಾಕ್ತಿರ ಅಲ್ಲಿ ಕಸ ಬೀಳ್ತಾ ಇದೆ ಕಸ ತಡೆಗಟ್ಟಕ್ಕೆ ಮಾಡ್ತಾ ಇರೋ ಕಸ ತಡೆಗಟ್ಟಕ್ಕೆ ಏನ್ ಮಾಡ್ಬೇಕು ಏನ್ ಮಾಡ್ಬೇಕು ದೇವ್ರ ಫೋಟೋ ನೋಡಿ ಯಾರು ಕಸ ಹಾಕಲ್ಲ ಪೂಜಿಸೋರು ನಾವ್ ಹೇಳ್ತಿ ಕೇಳ್ರಿ ನೀವು ದೇವ್ರ ಫೋಟೋನ ನನ್ನ ಭಾವನೆ ಧಕ್ಕೆ ಬರ್ತೀನಿ ಅಂದ್ರೆ ಹಾಕಂಗಿಲ್ಲ ಪೂಜೆ ಮಾಡಿ ಪೂಜೆ ಮಾಡಿ ಬೀಳಬಾರ್ದು ಅಂತ ಹೇಳಿ ಕಸ ಬೀಳಬಾರ್ದು ಬರ್ತಾ ಮತ್ತೆ ಫೋಟೋ ಹೌದು ಹಾಕ್ತಾರ ಯಾವನ್ ಪರ್ಮಿಷನ್ ಕೊಡಲಿ ಕರ್ಸಿ ನೀವು ಕರ್ಸಬೇಕು ಇವಾಗ ನೀವು ಯಾರು ಪರ್ಮಿಷನ್ ಕೊಡ್ತಾರ ಕರ್ಸಿ ಅದ್ ಯಾರು ಬರ್ತಾರ ನೋಡ್ತೀನಿ ಕರ್ಸಿ ನೀವು ಪರ್ಮಿಷನ್ ಕೊಡೀವಲ್ಲ ಕರ್ಸಿ ಅವ್ರಸಿ ಅವ್ರ ಯಾರು ಬರ್ತಾರ ಕರ್ಸಿ ಅದ್ ಯಾರು ಪರ್ಮಿಷನ್ ಕೊಟ್ಟಿದ್ದಾರೆ ಯಾವ ಕಾನೂನು ಪರ್ಮಿಷನ್ ಕೊಡಿದ್ರೆ ನೋಡ್ತೀನಿ ನಿಮ್ಗೆ ಲೀಗಲ್ ಇದೆ ತಗೊಂಡೋಗಿ ನನ್ನ ಮೇಲೆ ಕೇಸ್ ಮಾಡಿ ನಾನು ಹೋಗ್ತೀನಿ ಜೈಲ್ಗೆ ಮಾಡಿ

ದೇವ್ರ ಫೋಟೋ ಬಳಸ್ಕೊಳಕ್ಕೆ ಯಾವ ಪರ್ಮಿಷನ್ ಇಲ್ಲ ಕರ್ಸೆ ಯಾವ ಕಮಿಷನ್ ನೋಡೋಣ ಅದ್ ಯಾರು ಪರ್ಮಿಷನ್ ಕೊಡದೆ ದೇವ್ರ ಫೋಟೋ ಹಾಕೋದಕ್ಕೆ ಭಾರತ ಮತ್ತೆ ಫೋಟೋ ಹಾಕೋದಕ್ಕೆ ಯಾವ ಪರ್ಮಿಷನ್ ಕೂಡ ನೋಡ್ತೀನಿ ಇದೆಲ್ಲ ಕಾಂಗ್ರೆಸ್ ಸರ್ಕಾರ ಮಾಡುದು ಇದೆಲ್ಲ ಮಾಡುದು ಹಣ ಆಗಲ್ಲ ನಾನ್ ಜೀವ ಕೊಡ್ತೀನಿ ಅದಕ್ಕೋಸ್ಕರ ನಾನ್ ರೆಡಿ ಇದ್ರಿ ಉಚ್ಚ ಕೆಲಸ ಆಗ್ತದೆ ಅಂದ್ರೆ ಸಂಬಳ ಕೊಟ್ಟು ನಿಲ್ಸ ಕೇಳಿ ಸಿಕ್ಕಿರೋ ದೇವ್ರ ಫೋಟೋ ಅದಕ್ಕಿಲ್ಲ ಅರೆ ದೇವ್ರ ಫೋಟೋ ಇಲ್ಲ ಫೋಟೋ ಹಾಕಿ ಫೋಟೋ ಹಾಕಿ ಫೋಟೋ ಹಾಕಿಲ್ಲ ಯಾವ ಪರ್ಮಿಶನ್ ಕೊಟ್ಟಿಲ್ಲ ಜವ್ರ್ ಫೋಟೋ ಹಾಕಿ ಪರ್ಮಿಷನ್ ಇಲ್ಲ ನನ್ನ ಭಾವನೆಗೆ ಧಕ್ಕೆ ಬರುತ್ತೆ ಅಂದ್ರೆ ಕಾನೂನು ಬಾಹಿರ ಈಗ ಎಂದ್ ಕಾನೂನು ಹೇಳುತ್ತೆ ಧಾರ್ಮಿಕ ಭಾವನೆಗೆ ಧಕ್ಕೆ ಬರೋದು ಕಾನೂನು ಬಾಹಿರ ನನ್ನ ಭಾವನೆಗೆ ಧಕ್ಕೆ ಆಗುತ್ತೆ ಏನ್ ಮಾಡ್ಬೇಕು ಇವಾಗ ನಾನು ಅದಕ್ಕೋಸ್ಕರ ಪ್ರಾಣ ಕೊಡ್ತೀನಿ ಇದನ್ನ ಇದನ್ನ ಮನೇಲಿಟ್ಟು ಪೂಜೆ ಮಾಡ್ತೀನಿ ನಾನು ನಾನು ಪೂಜೆ ಮಾಡ್ತೀನಿ ಪೂಜೆ ಮಾಡೋ ದೇವ್ ಅಂತ ಬಂದು ಕಸ ಹಾಕ್ಬೇಡಿ ಉಚ್ಚ ಹೋಗ್ಬೇಡಿ ಅಂತ ಹಾಕಿದ್ರೆ ಮರ್ಯಾದೆ ಇರುತ್ತ ನಾನ್ ಹೇಳೋದು ಹಾಕ್ರಿ ಇಷ್ಟ ಹಾಕಿ ಕರ್ಸಿ ಕರ್ಸಿ ಅರೆ ಕಸ ಹಾಕೋದಕ್ಕೆ ದೇವ್ರ ಸೂಟ ಬಳಕೆ ಮಾಡ್ಕೊಳ್ಳಿಂದ ಯಾವ ಕಾನೂನು ಹೇಳಿಲ್ಲ ಬಿಬಿಎಂಪಿ ಪರ್ಮಿಷನ್ ಇದೆಯಾ

ಭಾರತ ಫೋಟೋ ಇದೆ ಕೆಸ ಹಾಕುವಂತ ನಾನಾ ರಾಜಕೀಯ ಇಲ್ಲ ಈ ದೇಶದೆಲ್ಲ ಬಂದ್ ಎರಡು ದಿವ್ಸ ಸರಿ ನೀವು ಬೇರೆ ದೇಶಕ್ಕೆ ಹೋಗಿ